Drone Prathap ನ ಮನೆಗೆ ಕರೆಸಿ ಊಟ ಹಾಕಿದ್ದಾರೆ Kiccha Sudeep. ಇದು ಅವರ ಒಂದು ದೊಡ್ಡ ಮನಸ್ಸು, ಒಂದು ದೊಡ್ಡ ವ್ಯಕ್ತಿ ಅನ್ನೋದಕ್ಕೆ ಸಾಕ್ಷಿ ನಮ್ಮ Kiccha Sudeep ಬಾಸ್. ಏನಕ್ಕೆ ಅಂದ್ರೆ ಪ್ರತಾಪ್ ಅವರು ಸೇರಿದಂತೆ ಈ ರೀತಿಯ ಸಾಕಷ್ಟು ಉದಾಹರಣೆಗಳಿದೆ. ಸಾಕಷ್ಟು ಕಲಾವಿದರಾಗಿರ್ಬೋದು, ಸಾಕಷ್ಟು ಜೂನಿಯರ್ಸ್ಗಳು, ಹೊಸಬರು ಎಲ್ಲರಿಗೂ ಕೂಡ ತುಂಬಾನೇ ಪ್ರೋತ್ಸಾಹವನ್ನ ಮಾಡ್ತಾರೆ Kiccha Sudeep ಬಾಸ್. ಮನೆ ಮೇಲ್ಗಡೆನೆ ಒಂದು ಸೆಟಪ್ ಅನ್ನ ಮಾಡ್ಕೊಂಡಿದ್ರೆ ಅಲ್ಲಿ ಗೆಟ್ ಟುಗೆದರ್ ಆಗಿರ್ಬೋದು, ಮಾತುಕತೆ, ಮೀಟಿಂಗ್ ಎಲ್ಲವನ್ನೂ ಕೂಡ ಮಾಡ್ತಾರೆ. ಹೊಸ ಹೊಸೊಬ್ಬರನ್ನ ಯಾರು ಕೂಡ ಬಂದ್ರೆ ಮೇಲ್ಗಡೆನೆ ಕರ್ಕೊಂಡು ಹೋಗ್ತಾರೆ. ಅವರೇ ಸ್ವತಃ ಕೈಯಾರೆ ಸ್ಪೆಷಲ್ ಆಗಿ ಏನಾದರೂ ಒಂದು ಕುಕಿಂಗ್ ಅನ್ನು ಕೂಡ ಮಾಡ್ಕೊಡ್ತಾರೆ. ಎಲ್ಲರಿಗೂ ಕೂಡ ಗೊತ್ತಿರುವ ಹಾಗೆ ಸುದೀಪ್ ಸರ್ಗೆ ಬಹಳಷ್ಟು ರೀತಿಯಲ್ಲಿ ಅಡುಗೆ ಮಾಡುವುದು ಅಂದ್ರೆ ತುಂಬಾನೇ ಇಷ್ಟ. ಆಗಾಗ ಅವರ ಒಂದು ರೆಸಿಪಿಗಳನ್ನ ಮಾಡ್ಕೋತಾ ಇರ್ತಾರೆ. ಅವರೇ ಸ್ವತಃ ಡಿನ್ನರ್ ಮಾಡಿ ಕುಕಿಂಗ್ ಅನ್ನ ಮಾಡಿ ಸವಿತಿರ್ತಾರೆ. ಜೊತೆಗೆ ಬೇರೆಯವ್ರಿಗೂ ಕೂಡ ಮಾಡ್ಕೊಡ್ತಾರೆ. ಬಿಗ್ ಬಾಸ್ ಮನೆ ಒಳಗಡೆನೂ ಕೂಡ ಅಷ್ಟೇನೆ, ಎಲ್ಲ ಕಂಟೆಸ್ಟೆಂಟ್ಸ್ಗಳಿಗೂ ಒಬ್ಬರೇ ಸುದೀಪ್ ಸರ್ ಅವರೇ ಮಾಡ್ಕೊಡ್ತಾರೆ, ಅಡುಗೆನ ಮಾಡ್ಕೊಡ್ತಾರೆ, ಕಳಿಸ್ತಾರೆ. ಎಲ್ಲರೂ ಕೂಡ ಖುಷಿ ಪಟ್ಟಿರ್ತಾರೆ, ನೋಡಿರ್ತಾರೆ, ನೀವು ಕೂಡ ಎಂಜಾಯ್ ಮಾಡಿರ್ಬೋದು. ಅದೇ ರೀತಿ ಈಗ ಕೂಡ ಮಾಡ್ಕೊಟ್ಟಿದ್ದಾರೆ. ಪ್ರತಾಪ್ ಅವರಿಗೆ ಇದಕ್ಕಿಂತ ಲಕ್ ಇನ್ನೇನ್ ಸಿಗುತ್ತೆ ಹೇಳಿ? ಸ್ವತಃ ಕೈಯಾರೆ ಕೂಡ ತಿನ್ನಿಸಿದ್ದಾರೆ, ಒಂದು ಕೈತೂತನ ತಿನ್ನಿಸಿದ್ದಾರೆ ಸುದೀಪ್ ಸರ್ ಅವರು ಪ್ರತಾಪ್ ಅವರಿಗೆ. ಆರಂಭದಿಂದಲೂ ಕೂಡ ಅಷ್ಟೇನೆ, ಮೊದಲ ವಾರ ಪ್ರತಾಪ್ ಅವರು ಯಾವ ರೀತಿ ಇದ್ರು ಆರಂಭದಲ್ಲಿ ಬಂದಂತ ಟೈಮ್ನಲ್ಲಿ ನೋಡೇ ಇರ್ತೀರಾ, ಪ್ರತಿಯೊಬ್ಬರು ಕೂಡ ಗಮನಿಸಿರ್ಬೋದು. ಮೊದಲ ವಾರದಲ್ಲಿ ಚೀರ್ ಅಪ್ ಮಾಡಿದ್ದು ಸುದೀಪ್ ಸರ್ ಅವರೇ. ಸುದೀಪ್ ಸರ್ ಅವರ ಒಂದು ಮಾತು, ಸ್ಟ್ರಾಂಗ್ ಮಾತು ಇದೆಯಲ್ಲ, ಅದನ್ನ ಪ್ರತಾಪ್ ಅವರಿಗೆ ಎಚ್ಚರಗೊಳಿಸ್ತು. ನಂತರ ಪ್ರತಾಪ್ ಅವರು ನಿಂತ್ಕೊಂಡ್ರು ನೋಡಿ, ಡ್ಯಾನ್ಸ್ ಮಾಡುವ ಮಾಡುವ ಮೂಲಕ, ಅದೇ ಒನ್ ಟೂ ತ್ರೀ ವಿಷ್ಣುವರ್ಧನ ಸಾಂಗ್ ಬರುತ್ತಲ್ಲ, ಸೊ ಅದಕ್ಕೆ ಡ್ಯಾನ್ಸ್ ಮಾಡೋ ಮೂಲಕ ಅಲ್ಲಿಂದ ನೆಕ್ಸ್ಟ್ ಲೆವೆಲ್ ಕಂಪ್ಲೀಟ್ ಆಗಿ ಸ್ಟ್ರಾಂಗ್ ಆಗಿ ನಿಂತ್ಕೊಳ್ತಾರೆ. ಪರ್ಫಾರ್ಮೆನ್ಸ್ ಮೇಲೆ ಪರ್ಫಾರ್ಮೆನ್ಸ್ ನೀಡುವುದು, ಮಾತನಾಡುವುದು, ಡ್ಯಾನ್ಸ್, ಎಂಟರ್ಟೈನ್ಮೆಂಟ್ ಎಲ್ಲವನ್ನೂ ಕೂಡ ಮಾಡುತ್ತಾ ಕೊನೆಗೆ ಎರಡನೇ ಪ್ಲೇಸ್ಗೆ ಬಂದು ನಿಂತ್ಕೊಳ್ತಾರೆ. ಅಲ್ಲಿ ತನಕ ಕೂಡ ಸುದೀಪ್ ಸರ್ ಸಪೋರ್ಟ್ ಮಾಡ್ತಿದ್ರು. ಈಗ ಹೊರಗಡೆ ಬಂದ ಮೇಲೂ ಕೂಡ ಸಖತ್ತಾಗಿ ಸಪೋರ್ಟ್ ಮಾಡ್ತಾ ಇದ್ದಾರೆ.